ಮೊನ್ನೆ ತಾನೇ ಸ್ಥಳೀಯ ಆಡಳಿತ ಸಂಸ್ಥೆಗಳಿಂದ ನಡೆದಂತಹ ಮೂವತ್ತೊಂದು ಕ್ಷೇತ್ರಗಳ ಚುನಾವಣೆ. ಈ ಮೂವತ್ತೊಂದು ಕ್ಷೇತ್ರಗಳ ಚುನಾವಣೆಯಲ್ಲಿ ನಾವು ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ಗೆದ್ದಿದ್ದೇವೆ. ಬಹುಶಃ Dakshina Kannada ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ಸಾಧನೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು. ಈ ಮೂವತ್ತ ಒಂದು ಜನರಿಗೂ ಇಪ್ಪತ್ನಾಲ್ಕು ಗೆದ್ದವರು ಮತ್ತು ಏಳು ಜನ ನಮ್ಮ ಪರಾಜಿತ ಅಭ್ಯರ್ಥಿಗಳಿಗೆ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಗ್ರಾಮೀಣಾಭಿವೃದ್ಧಿ ನಮ್ಮ ಸಂಘಟನೆಯ ಅಧ್ಯಕ್ಷರು ಆ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದರ ಮಧ್ಯೆ ಆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಆ ಸಂದರ್ಭ ಕೆಲವು ಅವರನ್ನು ಕುರ್ಚಿಯಲ್ಲಿ ಕೂತ್ಕೊಳಿಸ್ಬೇಕು, ಮಾಡಬೇಕು, ಸ್ವಲ್ಪ ಅರ್ಜೆಂಟ್ ಇತ್ತು ರಮನಾಥ್ ರೈಯವರಿಗೂ ಜಯಪ್ರಕಾಶ್ ಹೆಗಡೆಯವರಿಗೂ ಅನ್ನುವಂಥ ಸ್ವಲ್ಪ ಚರ್ಚೆ ನಡೆಯಿತು. ಆ ಚರ್ಚೆ ಸ್ವಲ್ಪ ಜನರಿಗೆ ಗೊಂದಲ ಆಯಿತು ಬಿಟ್ಟು ಬೇರೇನೂ ಆಗಲಿಲ್ಲ. ಆದರೆ ಇದು ಪಕ್ಷದ ನಮ್ಮ ಕಚೇರಿಯ ಒಳಗೆ, ಪಕ್ಷದ ಕಾರ್ಯಕರ್ತರ ಒಳಗೆ ನಡೆದಂಥ ವಿಚಾರಗಳು. ಇದರ ಬಗ್ಗೆ ನಾವು ಆಗಲೇ ಸನ್ಮಾನ್ಯ ಮಿಥುನ್ ರೈ ಅವರು ಮತ್ತು ನಮ್ಮೆಲ್ಲ ನಾಯಕರುಗಳು ಸೇರಿಕೊಂಡು ನಾವು ಅದನ್ನು ಮಾತಾಡಿಸ್ಕೊಂಡು ಅದು ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಇರಬಾರ್ದು, ಪಕ್ಷದೊಳಗೆ ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು ಅನ್ನುವಂಥ ಒಂದು ಚರ್ಚೆಯನ್ನು ಮಾಡಿ ನಾವು ಇಬ್ಬರೂ ಕೂಡ ಮತ್ತು ಎಲ್ಲರೂ ನಮ್ಮ ನಾಯಕರುಗಳು ಅದನ್ನು ಮುಗಿಸ್ಕೊಂಡಿದ್ದೇವೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಇಲ್ಲ. ಪಕ್ಷ ಒಗ್ಗಟ್ಟಾಗಿದೆ, ಪಕ್ಷದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿತೇವೆ ಅನ್ನುವಂಥ ಒಂದು ವಾಗ್ದಾನವನ್ನು ಎಲ್ಲ ನಾಯಕರೊಂದಿಗೆ ನಾವೆಲ್ಲರೂ ಮಾಡಿಕೊಂಡಿದ್ದೇವೆ. ಆದ್ದರಿಂದ ಅಂಥ ದೊಡ್ಡ ಸಮಸ್ಯೆ ಏನು ಟಿ ವಿಯಲ್ಲಿ ಬರ್ತಾ ಇತ್ತಂತೆ ಅಂಥದ್ದೇನು ಇಲ್ಲ. ಪಕ್ಷದಲ್ಲಿ ಎಲ್ಲ ಸುಸೂತ್ರವಾಗಿ ಮುಗಿದಿದೆ ಅನ್ನೋದನ್ನು ನಾವು ತಮಗೆ ಸ್ಪಷ್ಟಪಡಿಸ್ತೇನೆ. ಪಕ್ಷದೊಳಗಿನ ವಿಚಾರ ಅದು ನಾವು ಪಕ್ಷದೊಳಗೆ ಮುಗಿಸ್ಕೊಂಡಿದ್ದೇವೆ, ತೆಗೆದುಕೊಂಡಿದ್ದಾರೆ. ಯಾವ ಮೊನ್ನೆ ಕಾರ್ಯಾಧ್ಯಕ್ಷರು ಜಿ ಸಿ ಚಂದ್ರಶೇಖರ್ ಆಡಳಿತ ಅವರು ಬಂದಾಗ ಕೂಡ ಅದರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಎಲ್ಲ ರಾಜ್ಯದ ನಾಯಕರುಗಳು ಇದರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಪಕ್ಷದ ತೀರ್ಮಾನ ಏನಿದೆ ಅದು ಆಗ್ತದೆ. ಶೀಘ್ರ ಅವರು ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಖಂಡಿತ ಮಾಡ್ತಾರೆ. ಅದರಲ್ಲಿ ಏನು ಯಾರು ಕೂಡ ಪಕ್ಷದ ಅಧ್ಯಕ್ಷತೆಗೆ ಅಂಟಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಆದ್ದರಿಂದ ಅದು ಆ ಸಂದರ್ಭ ಏನು ಬರ್ತದೆ ಆ ಸಂದರ್ಭದಲ್ಲಿ ಆಗ್ತದೆ. ಅದಕ್ಕೆಲ್ಲರೂ ನಾವು ಬದ್ಧರಾಗಿದ್ದೇವೆ.
ಉಭಯ ಜಿಲ್ಲೆಗಳ ಕಾರ್ಯಕರ್ತರ ಸಭೆಯನ್ನು ನಮ್ಮ ಕೆಪಿಸಿಸಿಯ ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಭಂಡಾರಿ ಅವರು ಕರೆದಿದ್ರು. ಈ ಕಾರ್ಯಕ್ರಮದ ಉದ್ದೇಶ, ನಾವು ನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರು ಸ್ವಂತ Congress ಸಿನ ಕಟ್ಟಡವನ್ನು ಮಾಡಬೇಕೆಂಬ ಉದ್ದೇಶದಿಂದ ಸಭೆಯನ್ನು ಕರೆದಿದ್ರು.
ನೂರು ಇಲ್ಲಿ ಅಂದ್ರೆ
ಇಡೀ ಇಡೀ ರಾಜ್ಯದಲ್ಲಿ ನೂರು ಸ್ವಂತ Congress ಕಟ್ಟಡವನ್ನು ಇಪ್ಪತ್ತ ಇಪ್ಪತ್ತಾರನೇ ತಾರೀಕಿಗೆ ಸ್ವಂತ Congress ಸಿನ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ಇವತ್ತು ಸಭೆಯನ್ನು ಕರೆದಿದ್ರು. ಆ ನಿಟ್ಟಿನಲ್ಲಿ ಸಭೆಯನ್ನು ಮಾಡಿದ್ದೇವೆ.
ಏನಾದ್ರು ಗೊಂದಲ ಆಗಿ
ಏನ್ ಗೊಂದಲ ಇಲ್ಲ, ಅಸಮಾಧಾನ ಯಾರು ಯಾವುದಿಲ್ಲ, ಯಾವುದೇ ರೀತಿಯ ಅಸಮಾಧಾನ ಇಲ್ಲ.
ಅಸಮಾಧಾನ ಯಾಕೆ ಅಂತ?
ಅಲ್ಲ, ಅಧ್ಯಕ್ಷರ ವಿರುದ್ಧ
ಪೊಲೀಸರು ಗನ್ಮ್ಯಾನ್ ಬಹಳಷ್ಟು ಜನರಿಗಿದ್ದಾರೆ, ಅದಕ್ಕೋಸ್ಕರ ಪೊಲೀಸರು ಬಂದಿದ್ದಾರೆ.
ಅಲ್ಲ ಅಧ್ಯಕ್ಷರ ವಿರುದ್ಧ
ಏನಿಲ್ಲ, ಇಲ್ಲ ಇಲ್ಲ ಏನಿಲ್ಲ. ಪ್ರಕಾಶ್ ಶೆಟ್ಟಿ ಅವ್ರಿಗೆ ಮತ್ತೆ ಯಾರಿಗೆ
ಅಧ್ಯಕ್ಷರು.
ಅಧ್ಯಕ್ಷ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾ ಇದ್ರು.
ಏ ಇಲ್ಲ ಇಲ್ಲ ಇಲ್ಲ, ಯಾರು ಪ್ರಕಾಶ್ ಶೆಟ್ಟಿ ಅವರು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲ ಇಲ್ಲ, ಆ ಥರದ್ದು ಯಾವುದು ಪ್ರಸ್ತಾವ ಆಗಲಿಲ್ಲ.
ಪಾತ್ರ ನಿಂಬ ನೀರು ಮನ್ಪ ಫುಲ್.
ಅಧ್ಯಕ್ಷರ ಬದಲಾವಣೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಬಿಟ್ಟದ್ದು. ಬಹುಶಃ ಇವತ್ತು ನಾವು ಗೆದ್ದಂತ ಎಲ್ಲ ಬಿಜೆಪಿಯ ಭದ್ರಕೋಟೆಯಲ್ಲಿ ಗೆದ್ದಂತ ಎಲ್ಲ ನಮ್ಮ ಉಪ ಚುನಾವಣೆಯಲ್ಲಿ ಗೆದ್ದಂತ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಇತ್ತು. ಆ ಸನ್ಮಾನ ಮಾಡುವಾಗ ನಾವು ಸ್ವಲ್ಪ ತಾರತುರಿಯಲ್ಲಿ ಸನ್ಮಾನ ಮಾಡಿದ್ದೆವು. ಅಷ್ಟಕ್ಕೆ ಸ್ವಲ್ಪ ಸನ್ಮಾನವನ್ನು ಸರಿಯಾಗಿ ಸನ್ಮಾನ ಮಾಡಿ ಅಂತ ನಮಗೆ ಉಪದೇಶ ಕೊಟ್ಟರು. ಆ ನಿಟ್ಟಿನಲ್ಲಿ ಸರಿಯಾಗಿ ಎಲ್ಲರಿಗೂ ಕೂಡ ಇಪ್ಪತ್ತ ಮೂರು ನಮ್ಮ ಅಭ್ಯರ್ಥಿಗಳಿಗೂ ಕೂಡ ಸನ್ಮಾ ಸನ್ಮಾನವನ್ನು ಮಾಡಿ ಅವರನ್ನು ಕಳಿಸಿದ್ದೇವೆ. ಈ ಚರ್ಚೆಯಲ್ಲಿ ಗೊಂದಲ ಗಲಾಟೆ ಯಾವುದಿಲ್ಲ. ಚರ್ಚೆ ಪಕ್ಷದ ಬೂತ್ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಕಾರ್ಯಕರ್ತರನ್ನು ಸಂಘಟಿಸಬೇಕೆಂಬ ಚರ್ಚೆ ನಡೆದಿತ್ತು. ಆ ಚರ್ಚೆಯಲ್ಲಿ ಪ್ರಕಾಶ್ ಶೆಟ್ಟಿ ಅವರು ಕೂಡ ಭಾಗವಹಿಸಿದ್ರು. ಎಲ್ಲರೂ ಇಲ್ಲ ಇಲ್ಲ ಯಾವುದೇ ಅತಿರೇಕಕ್ಕೆ ಹೋಗ್ಲಿಲ್ಲ.
ಚರ್ಚೆ ಅತಿರೇಕಕ್ಕೆ ಹೋಯ್ತು.
ಈಗ ಫಸ್ಟ್ ಕ್ಲಾಸ್ ಆಗಿ ಈಗ ಊಟ ಉಂಟು, ಎಲ್ಲರೂ ಊಟ ಮಾಡಿ ದಯವಿಟ್ಟು ಇದನ್ನು ದೊಡ್ಡದು ಮಾಡೋದು ಬೇಡ. ನಾವು ಗೆದ್ದಿದ್ದೇವೆ, ಅದನ್ನು ದಯವಿಟ್ಟು ದೊಡ್ಡದು ಮಾಡಿ. ಯಾರಿಲ್ಲ, ಇದು ಸದ್ಯಕ್ಕಿಲ್ಲ ಪ್ರಸ್ತಾವ. ಕೆ ಪಿ ಸಿ ಸಿ ಅಧ್ಯಕ್ಷರದ್ದು ತೀರ್ಮಾನ ಮಾಡಬೇಕು. ಯಾರು ನನಗೆ ಆಗಲಿ ಪ್ರಕಾಶ್ ಶೆಟ್ಟಿ ಆಗಲಿ ತೀರ್ಮಾನ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಇದು ಕೆ ಪಿ ಸಿ ಅಧ್ಯಕ್ಷರ ಸಂಪೂರ್ಣ ಅವರ ನಿರ್ಧಾರ, ಅದು ಜಿಲ್ಲಾಧ್ಯಕ್ಷರು. ದಯವಿಟ್ಟು ಇದನ್ನು ಬೇರೆ ಯಾವುದು ವಿಚಾರ ಆಗಲಿಲ್ಲ. ಎಲ್ಲರೂ ಬಂದು ದಯವಿಟ್ಟು ನಮ್ಮ ಜೊತೆ ಒಂದು ಊಟವನ್ನು ಸವಿದು ಹೋಗಿ. ದಯವಿಟ್ಟು ಪ್ರೀತಿಯಿಂದ, ನಾನು ಪ್ರೀತಿಯಿಂದ ಎಲ್ಲರನ್ನು ಕರೆದಿದ್ದೇನೆ, ಬನ್ನಿ.
ಇವತ್ತು ನಾವು ಎರಡು ಕಾರ್ಯಕ್ರಮದ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ವಿ. ಒಂದನೇದು ಅಂತ ಹೇಳಿದ್ರೆ, Mangaluru ಇನ ಕಾರ್ಪೊರೇಷನ್ ಚುನಾವಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ನಮ್ಮ ಲೋಕಸ ನಾಲಿಗೆ ಸ್ಪರ್ಧೆ ಮಾಡಿದಂತಹ ನಮ್ಮ ಜೆ ಆರ್ ಲೋಬೋ ಸಾಹೇಬರು, ಮತ್ತು ಶಾಸಕರಾದಂಥ ಐವನ್ ಡಿಸೋಜ್ರವರು, ಮತ್ತು ನಮ್ಮ ಪಾರ್ಲಿಮೆಂಟ್ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧಿಸಿದಂಥ ಪದ್ಮರಾಜ್ರವರು, ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಪೊರೇಟರ್ಸ್ಗಳದ್ದೆಲ್ಲ ಒಂದು ಮೀಟಿಂಗನ್ನು ಕರೆದಿದ್ವಿ. ಆ ಮೀಟಿಂಗಲ್ಲಿ ಯಾವ ರೀತಿ ಚುನಾವಣೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳ ಸವಿಸ್ತಾರವಾಗಿ ನಾವು ಅದನ್ನು ಡಿಸ್ಕಷನನ್ನು ಮಾಡಿದ್ವಿ ಮಾಡ್ತಾ ಇದ್ವಿ. ಇದರ ನಡುವೆ ಏನಾಯಿತು ಅಂತ ಹೇಳಿದ್ರೆ, ನಮ್ಮ ರಾಜೀವ್ ಗಾಂಧಿ ಗ್ರಾಮೀಣ ಪಂಚಾಯತ್ ರಾಜ್ಯದವರು ಈಗ ಮೊನ್ನೆ ನಾವು ಮೂವತ್ತು ಸೀಟಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಕ್ಷೇತ್ರಗಳನ್ನು ಗೆದ್ದಿರೋದ್ರಿಂದ ಅವರಿಗೊಂದು ಸನ್ಮಾನವನ್ನು ಮಾಡಬೇಕು ಅಂತೇಳಿ ಅವರು ಹೇಳಿ ಮಾಡಿದರು. ಅದು ಅಥ ಈ ಎರಡು ಕಾರ್ಯಕ್ರಮದ ನಡುವೆ ಅದೊಂದು ಕಾರ್ಯಕ್ರಮ ಸೇರಿಕೊಂಡಿತ್ತು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ನಾವುಗಳು ಅವರಿಗೆ ಸನ್ಮಾನವನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಸಹ ಮಾಡಿದ್ದೀವಿ. ಎರಡನೇದು ಕಾರ್ಯಕ್ರಮ Congress ಪಕ್ಷದ ನೂರು ನಮ್ಮ ಬ್ಲಾಕ್ಗಳಲ್ಲಿ Congress ಪಕ್ಷದ ಒಂದು Congress ಆಫೀಸನ್ನು ಕಟ್ಟಬೇಕು ಅಂಥೇಳಿ ನಮ್ಮ ಕರ್ನಾಟಕ ರಾಜ್ಯ ಪ್ರದೇಶ Congress ನ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರು ಅದೇ ರೀತಿ ಅಖಿಲ ಭಾರತ ಮಟ್ಟದಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಇಪ್ಪತ್ತೈದನೇ ತಾರೀಕು ಅಥವಾ ಇಪ್ಪತ್ತಾರನೇ ತಾರೀಕಿಗೆ ಒಂದೇ ಸಮಯದಲ್ಲಿ ಸುಮಾರು ಕರ್ನಾಟಕ ರಾಜ್ಯದ ನೂರು ಬ್ಲಾಕ್ಗಳಲ್ಲಿ ಫೌಂಡೇಶನ್ ಸ್ಟೋನ್ ಹಾಕಬೇಕು ಅಂತೇಳಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಅದ್ರ ಬಗ್ಗೆ ನಾನು ಯಾರೆಲ್ಲ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ನಮ್ಮ ವಿಧಾನ ಪರಿಷತ್ತಿನ ವಿಧಾನ ಇದಕ್ಕೆ ಸಭೆಯ ಸ್ಪರ್ಧೆ ಮಾಡಿದಂತಹ ನಮ್ಮ ಅಭ್ಯರ್ಥಿಗಳನ್ನು ಮತ್ತೆ ಅಲ್ಲಿಗೆ ನಾವು ವೀಕ್ಷಕರನ್ನ ಹಾಕಿ ಅವರೆಲ್ಲ ಒಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಸುಮಾರು ಒಂದು ಎಂಟು ಜಾಗದಲ್ಲಿ ಈಗ ನಾವು Congress ಪಕ್ಷದ ಒಂದು ಕಚೇರಿಯನ್ನು ಕಟ್ಟಬೇಕು ಅಂತ ಹೇಳಿ ಬ್ಲಾಕ್ ಮೀಟಿಂಗಿನ ಬಗ್ಗೆ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದು ಆಗಿದೆ. ಅಷ್ಟೇ ಬಿಟ್ಟರೆ ಬೇರೆ ಏನು ಯಾವುದೇ ರೀತಿಯ ಏನು ಆಗಿಲ್ಲ ಅಂತೇಳಿದ್ರೆ ಆ ನಮ್ಮ ಪಂಚಾಯತ್ ರಾಜ್ಯದ ಒಂದು ವ್ಯವಸ್ಥೆಯಲ್ಲಿ ಅವರಿಗೆ ಸನ್ಮಾನ ಮಾಡೋ ಸ್ವಲ್ಪದಲ್ಲಿ ಸ್ವಲ್ಪ ಆಚೆ ಈಚೆ ಆಗಿರೋದ್ರಿಂದ ಚರ್ಚೆ ಆಯ್ತೆ ಹೊರತು ಬೇರೆ ಯಾವುದೇ ರೀತಿಯ ಯಾವುದೇ ರೀತಿಯ ಆಗಿಲ್ಲ.
ಚರ್ಚೆ.
ಅಲ್ಲ, ಅದು ಅದು ಈಗಾಗಲೇ ಅಧ್ಯಕ್ಷರ ಬದಲಾವಣೆಯ ಚರ್ಚೆಯನ್ನು ನಮ್ಮ ಕರ್ನಾಟಕ ಪ್ರದೇಶ Congress ಅಧ್ಯಕ್ಷರು ಚರ್ಚೆಯನ್ನು ಮಾಡ್ತಾ ಇದ್ದಾರೆ.
ಹೈಕಮಾಂಡ್ಗೆ ನಾವು ಹೇಳ್ತೀವಿ.
ನಾವುಗಳು ಅದ್ರ ಬಗ್ಗೆ ಈಗಾಗಲೇ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ ನಮ್ಮ ವಿಧಾನ ಸದಸ್ಯರಾದಂಥ ವಿಧಾನ ಪರಿಷತ್ನ ಸದಸ್ಯರು ಇಲ್ಲಿ ಇನ್ಚಾರ್ಜ್ ಆದವರೆಲ್ಲ ಬಂದಿದ್ದಾರೆ, ರಿಪೋರ್ಟನ್ನು ತೆಗೆದುಕೊಂಡಿದ್ದಾರೆ. ಇದು ಕೇವಲ Dakshina Kannada ಕ್ಕೆ ಸಂಬಂಧಪಟ್ಟದ್ದಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾ ಇರುವಂಥದ್ದು. ಅದರ ಜೊತೆಗೆ ಬ್ಲಾಕ್ Congress ಅಧ್ಯಕ್ಷನ ಎಲ್ಲ ಬದಲಾವಣೆಯನ್ನು ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ. ಇವತ್ತು ನಮ್ಮ ಅಜೆಂಡವೂ ಅದೇ ಒಂದಿತ್ತು. ಬ್ಲಾಕ್ Congress ಸಿನಲ್ಲಿ ಯಾರೆಲ್ಲ ಬ್ಲಾಕ್ Congress ಸಿನ ಅಧ್ಯಕ್ಷರು ನಿಷ್ಕ್ರಿಯರಾಗಿದ್ದಾರೆ ಅವರು ಯಾರ್ಯಾರನ್ನು ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ, ಅದೇ ರೀತಿ ನಮ್ಮಲ್ಲಿ ಸುಮಾರು ಮೂವತ್ತು ಸೆಲ್ಗಳಿದ್ದಾವೆ Congress ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ, ಅದೆಲ್ಲ ಯಾವೆಲ್ಲ ನಿಷ್ಕ್ರಿಯವಾಗಿದೆ ಅದನ್ನೆಲ್ಲ ನಾವು ಮಾಡಬೇಕು ಅನ್ನೋ ಉದ್ದೇಶದಲ್ಲೂ ಅದರಲ್ಲಿ ಇವತ್ತು ಸಭೆಯನ್ನು ಕರೆದಿರುವಂಥದ್ದು.